ರಾಜ್ಯದ ಮೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ congress ಭರ್ಜರಿ ಜಯಭೇರಿ ಬಾರಿಸಿದ್ದು, ಈ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ congress ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ಮಾಜಿ ಶಾಸಕ ಎಂ ಕೆ ಸೋಮಶೇಖರ್ ನೇತೃತ್ವದಲ್ಲಿ ನಡೆದ ವಿಜಯೋತ್ಸವದಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ಮಾಜಿ ಶಾಸಕ ಎಂ ಕೆ ಸೋಮಶೇಖರ್, ರಾಜ್ಯದ ಜನರು congress ಎಂಬುದನ್ನು ಮತ್ತೊಮ್ಮೆ ನಿರೂಪಿಸಿದ್ದಾರೆ. ಮೂರು ಕ್ಷೇತ್ರದಲ್ಲೂ ಸತ್ಯದ ಪರವಾಗಿ ತೀರ್ಪು ನೀಡಿದ್ದಾರೆ. ಮುಡಾ ಹಗರಣ ಎಂಬ ಸುಳ್ಳು ಆರೋಪ ಮಾಡಿ siddaramaiah ವಿರುದ್ಧ ಅಪಪ್ರಚಾರ ಮಾಡಿ BJP JDS ಮೈತ್ರಿ ಮಾಡಿಕೊಂಡು ಇಡೀ ರಾಜ್ಯವನ್ನೇ ಗೆಲ್ತೀವಿ ಅಂತಿದ್ರು. ಮೈತ್ರಿ ನಾಯಕರಿಗೆ ಜನತೆ ತಕ್ಕ ಪಾಠ ಕಲಿಸಿದ್ದಾರೆ ಎಂದರು.
ಈಗ ಜನತೆಯ ನಾಡಿ ಮಿಡಿತ ಹೇಗಿದೆ ಅನ್ನೋದು ಅರ್ಥ ಆಗಿದೆ. ನಿನ್ನೆ siddaramaiahನವರು ಒಂದು ಫಂಕ್ಷನಲ್ಲಿ ಇದ್ದಾಗ ನಾನು ಅಲ್ಲಿ ವೇದಿಕೆನಲ್ಲಿ ನಾನು ಹೇಳಿದೆ, siddaramaiahನವ್ರ ಮೇಲೆ ನೀವು ಮೂಡ ಹಗರಣ ಅದು ಇದು ಅಂತೇಳಿ ಇಷ್ಟೊಂದೆಲ್ಲ ಮಾಡಿದ್ರಲ್ಲ, ಅವ್ರ ಮೇಲೆ ಇನ್ನೂ ಅವರ ಮೇಲೆ ಜನ ಬೆಂಬಲ ಜಾಸ್ತಿ ಆಗಿದೆ, ಅವ್ರ ಮೇಲೆ ಒಲವು ಜನಗಳಿಗೆ ಜಾಸ್ತಿ ಆಗಿದೆ ಅಂತ ರಾತ್ರಿ ಮಾತಾಡಿದೆ ಭಾಷಣ ಮಾಡ್ತಾ ಕನಕ ಜಯಂತಿ ಫಂಕ್ಷನಲ್ಲಿ. ಅದು ನೋಡಿ ಇವಾಗ ನಿಜ ಆಗಿದೆ. siddaramaiahನವ್ರನ್ನ ಇವರೆಲ್ಲ ಹಣಿಬೇಕು ಅಂತ ಅಂದ್ಬಿಟ್ಟು ಪ್ರಾಮಾಣಿಕವಾಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗೆ ಇಲ್ಲದ್ದೆಲ್ಲ ಆರೋಪಗಳನ್ನ ಹೊರಿಸಿ ಆ ಪ್ರಾಮಾಣಿಕವಾಗಿ ಅವರ ಸ್ಟಿಂಗ್ ಆಪ್ರೇಷನ್ ಮಾಡಿದ್ರು ಸುವರ್ಣದವರು. ಅದರಲ್ಲೇ ಸ್ಟಿಂಗ್ ಆಪ್ರೇಷನಲ್ಲೇ ಮೂಡಾ ಕಮಿಷನ್ ಹೇಳಿದ್ದಾರೆ, ಅವ್ರು ಮೂರು ಎಕರೆಗೆ ಮೂರು ಎಕರೆನೇ ಕೊಡುವಂಥ ಹೈಕೋರ್ಟು ಸುಂದರಮ್ಮನ ಕೇಸಲ್ಲಿ ಹೇಳಿದೆ, ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಲ್ಯಾಂಡ್ ಕೊಡಬೇಕು ಅಂತ. ಆ ಥರ ಕೊಟ್ಟಿದ್ರೆ ನೂರಿಪ್ಪತ್ತು ಕೋಟಿ ಆಗ್ತಿತ್ತು, ಫಿಫ್ಟಿ ಪರ್ಸೆಂಟ್ ಕೊಟ್ಟರೆ ಅರವತ್ತು ಕೋಟಿ ಆಗ್ತಿತ್ತು. ಕೊಟ್ಟರೆ ಹದಿನಾಲ್ಕು ಸೆಟ್ಟು ಅದು ನ್ಯಾಯಯುತವಾಗಿ ಇದೆ ಅನ್ನೋದಕ್ಕೆ ಇವತ್ತು ಜನತೆ ಮೂರು ಚುನಾವ ಚುನಾವಣೆಯಲ್ಲಿ ಉಪಚುನಾವಣೆಯಲ್ಲಿ ಅತ್ಯಂತ ಬಹುಮತವನ್ನು ಕೊಟ್ಟು ಗೆಲ್ಲಿಸಿದ್ದಾರೆ. ಯಾವ ಎಲ್ಲಿ BJP ಅವ್ರು ಗೆದ್ದಿದ್ರು ಅಲ್ಲೂ ಕೂಡ, ಎಲ್ಲಿ JDS ನವ್ರು ಗೆದ್ದಿದ್ರು ಅಲ್ಲೂ ಕೂಡ congress ಗೆಲ್ತಕ್ಕಂಥ ಒಂದು ದೊಡ್ಡ ಶಕ್ತಿಯನ್ನು ಜನತೆ ಇವತ್ತು ನೀಡಿದ್ದಾರೆ. ಇದು siddaramaiah ಮೇಲೆ ಆರೋಪ ಮಾಡ್ತಿದ್ದವ್ರಿಗೆ ಸರಿಯಾದ ಉತ್ತರವನ್ನು ಜನತೆ ಕೊಟ್ಟಿದ್ದಾರೆ. ಇದು ಜನತೆ ಸರಿಯಾದಂಥ ನ್ಯಾಯ ಕೊಟ್ಟಿರೋದಕ್ಕೋಸ್ಕರ ಚನ್ನಪಟ್ಟಣದ ಜನತೆಗೆ ಮತ್ತು ಶಿಗ್ಗಾಂವಿ ಜನತೆಗೆ, ಸಂಡೂರು ಜನತೆಗೆ ಮನಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತೇನೆ.
ಜೈ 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 ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ. ತೆಗಿತಾ ಇದ್ದೀರಾ, ನಾವು ಕೆಳಗಡೆ ಕೂತಿದ್ದೀವಿ. siddaramaiah ಅವ್ರಿಗೆ, ಸೋಮಣ್ಣ ಅವ್ರಿಗೆ, ಬೋಲೋ congress ಪಾರ್ಟಿ ಕಿ. ರಾಜಕೀಯ ಸಾರ್ವಭೌಮ siddaramaiah ಅವರಿಗೆ, ಬೋಲೋ ಡಿ ಕೆ ಶಿವಕುಮಾರ್ ಕಿ, ಬೋಲೋ ಪರಮೇಶ್ವರ್ ಕಿ, ಬೋಲೋ ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ, ಬೋಲೋ ಎಂ.